ಹಲೋ ಫುಡೀಸ್, ಎಲ್ಲರೂ ಆರಾಮಿದ್ದೀರಾ ಅಲ್ವಾ? ಹಾಗೆ ಇವತ್ತು ಒಂದೊಳ್ಳೆ ಮ್ಯಾಗಿ ಯೂಸ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಹಾಗೆ ಯಾರಾದರೂ ಹೊಸೊಬ್ರು ನೋಡ್ತಾ ಇದ್ದರೆ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮ್ಯಾಗಿ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಮಾಡ್ಕೊಂಡು ತಿಂತಾರೆ. 2 ಮಿನಿಟ್ಸ್ ಮ್ಯಾಗಿ ಬ್ಯಾಚುಲರ್ ಲೈಫ್ಗಂತೂ ಏಳು ಮಾಡಿಸಿ ಜೋಡಿ ಅಂತಲೇ ಹೇಳ್ಬೋದು ಇದು. ಹಾಗೆ ಅದರಲ್ಲಿ ವೆರೈಟಿ ವೆರೈಟೀಸಲ್ಲಿ ನಾನಿವತ್ತು ಆಟಾ ನೂಡಲ್ಸ್ನ ತೊಗೋತಾ ಇದ್ದೀನಿ. ಇದು ಮಾತ್ರ ತುಂಬಾ ಫೇವ್ರೇಟು ನಮ್ಮ ಮನೇಲಿ, ಹಾಗೆ ನನಗೂ ಕೂಡ. ಆದ್ದರಿಂದ ಫಸ್ಟು ಮ್ಯಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ಸೂಪು ಆಗದೆ ಇರೋ ಥರ ನೀಟಾಗಿ ಡ್ರೈ ಆಗಿ ಮಾಡ್ಕೋಬೇಕಾಗುತ್ತೆ ನೂಡಲ್ಸ್ನ. ಫಸ್ಟು ನೂಡಲ್ಸ್ನ ಮಾಡ್ಕೊಂಡ ನಂತರ ನೋಡ್ತಾ ಇರ್ಬೋದು, ಈಗ ನಾನು ಇಲ್ಲಿ ಸ್ವಲ್ಪನೂ ನೀರು ಇಲ್ಲದೆ ಇರೋ ಥರ ಫುಲ್ಲು ಡ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ರೆಡಿ ಆದಮೇಲೆ ಸೈಡಲ್ಲಿ ಇಟ್ಕೊಂಬಿಡೋಣ. ನೆಕ್ಸ್ಟು ಇನ್ನೊಂದು ಪಾತ್ರೆಗೆ, ಇನ್ನೊಂದು ಪ್ಯಾನ್ಗೆ ನಾನಿಲ್ಲಿ ತುಪ್ಪ ಸವರ್ಕೋತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಅಂದರೆ ನೀವು ಬೆಣ್ಣೆ ಕೂಡ ಹಾಕೋಬೋದು. ಅದಕ್ಕೆ ನಾನು ಒಂದು ಮೊಟ್ಟೆ ಮಾತ್ರ ತೊಗೊಂಡಿದ್ದೀನಿ. ಒಂದು ಮೊಟ್ಟೆನ ಫುಲ್ಲು ಬ್ಲೆಂಡ್ ಮಾಡಿಬಿಟ್ಟು ಈಗ ತವ ಮೇಲೆ ಹಾಕಿ ಆಮ್ಲೆಟ್ ಮಾಡ್ಕೊಳ್ಳೋಣ. ಆ ಆಮ್ಲೆಟ್ ಮೇಲೆ ನಾನು ತರಕಾರಿ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ತರಕಾರಿ ಯೂಸ್ ಮಾಡಿರೋದು ಕ್ಯಾರೆಟು, ಕ್ಯಾಪ್ಸಿಕಮ್ ಮತ್ತು ಸ್ವೀಟ್ ಕಾರ್ನು. ನಿಮ್ಮ ಹತ್ರ ಏನೆಲ್ಲ ತರಕಾರಿ ಇದೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದಾದಮೇಲೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಮಾಡ್ಕೊಂಡಿರೋ ಅಂಥ ಮ್ಯಾಗಿನ ಒಂದು ಸೈಡಿಗೆ ಮಾತ್ರ ಹಾಕೋತಾ ಇದ್ದೀನಿ. ಆ ಒಂದು ಸೈಡಿಗೆ ಆದಮೇಲೆ ನೀಟಾಗಿ ಒಂದು ಸೈಡನ್ನ ಫೋಲ್ಡ್ ಮಾಡ್ಕೊಳ್ಳೋಣ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ಸ್ವಲ್ಪ ಆಮ್ಲೆಟಾಗಿ ಎರಡು ಒಂದಾಗೋ ಥರ ನೀಟಾಗಿ ಆ ಥರ ಪ್ರೆಸ್ ಮಾಡಿ. ಇಷ್ಟೇ. ನೋಡಿದ್ರಲ್ಲ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ. ಈ ಥರ ಲಾಸ್ಟಲ್ಲಿ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ರೋಸ್ಟ್ ಮಾಡಿದ್ರೆ ಮ್ಯಾಗಿ ಆಮ್ಲೆಟ್ ರೆಡಿ ಆಯಿತು. ನಿಜವಾಗ್ಲೂ ಬಾಯಲ್ಲಿ ನೀರು ಬರ್ತಾಯಿದೆ ನನಗಂತೂ. ಈಗ ಅದ್ರ ಮೇಲೆ ಸ್ವಲ್ಪ ಸಾಸು, ಮಯನಸ್ ಇದ್ದರೆ ಮಯನಸು ಹಾಕೊಂಡು ತಿಂತಾಯಿದ್ರೆ ಮಕ್ಕಳಂತೂ ಡಬಲ್ ಡಬಲ್ ಬಾರಿಸ್ಬಿಡ್ತಾರೆ. ನೋಡಿದ್ರಲ್ಲ, ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಇದೆ ಅಂತ.